ದಸರಾ ಪ್ರಯುಕ್ತ ನವದುರ್ಗಾ ಪೂಜೆ ಮತ್ತು ಆಧ್ಯಾತ್ಮಿಕ ರಹಸ್ಯ. ದಸರಾ ಎಂದರೆ ಕೇವಲ ಪಟಾಕಿ ಹಚ್ಚುವ ಹಬ್ಬವಲ್ಲ, ಇದು ಅಸುರ ಗುಣಗಳ ಮೇಲೆ ಸದ್ಗುಣಗಳ ವಿಜಯದ ಸಂಕೇತ. ನವರಾತ್ರಿ ಮತ್ತು ನವದುರ್ಗಾ ಪೂಜೆಯ ಹಿಂದೆ ಆಳವಾದ ಆಧ್ಯಾತ್ಮಿಕ ಅರ್ಥ ಅಡಗಿದೆ. ನವದುರ್ಗೆಯ ರೂಪಗಳು, ಆಧ್ಯಾತ್ಮಿಕ ಅರ್ಥ. ನವರಾತ್ರಿ ಸಂದರ್ಭದಲ್ಲಿ ಆರಾಧನೆ ಮಾಡುವ ನವದುರ್ಗೆಯ ರೂಪಗಳು ಪ್ರತಿಯೊಬ್ಬನ ಒಳಗಿನ ದೈವಿಕ ಶಕ್ತಿಯ ಜಾಗೃತಿಗೆ ಸಂಕೇತ. ಶೈಲಪುತ್ರಿ ಸ್ಥಿರತೆ, ಅಚಲ ನಂಬಿಕೆ. ಬ್ರಹ್ಮಚಾರಿಣಿ ತಪಸ್ಸು, ಸ್ವಯಂ ನಿಯಂತ್ರಣ. ಚಂದ್ರಘಂಟೆ ಧೈರ್ಯ, ಶಾಂತಿ ಮತ್ತು ಕರುಣೆ. ಕುಷ್ಮಾಂಡ ಸೃಷ್ಟಿ ಶಕ್ತಿ, ಆತ್ಮವಿಶ್ವಾಸ. ಸ್ಕಂದಮಾತೆ ತಾಯಿತನ, ರಕ್ಷಣೆ. ಕಾತ್ಯಾಯಿನಿ ಧರ್ಮಶಕ್ತಿ, ನಿರ್ಭಯತೆ. ಕಾಲರಾತ್ರಿ ಅಜ್ಞಾನ ವಿನಾಶ, ಅಹಂಕಾರದ ನಾಶ. ಮಹಾಗೌರಿ ಶುದ್ಧತೆ, ನಿರ್ದೋಷಿತನ. ಸಿದ್ಧಿದಾತ್ರಿ ಪರಿಪೂರ್ಣತೆ, ದೈವಿ ಅನುಭವ. ನವರಾತ್ರಿಯ ಆಧ್ಯಾತ್ಮಿಕ ಸಂದೇಶ: ಒಂಬತ್ತು ದಿನಗಳು ಅಂದರೆ ಒಂಬತ್ತು ಗುಣಗಳ ಅಭ್ಯಾಸ. ದುರ್ಗೆಯ ಪ್ರತಿಯೊಂದು ರೂಪವು ನಮ್ಮೊಳಗಿನ ಒಂದು ಅಸುರಿ ಗುಣವನ್ನು ಸೋಲಿಸಿ ಸದ್ಗುಣವನ್ನು ಬೆಳೆಸುವ ಮಾರ್ಗ. ರಾವಣನ ಹತ್ತು ತಲೆಗಳು ಅಹಂಕಾರ, ಕೋಪ, ಲೋಭ, ಕಾಮ, ಅಸೂಯೆ, ದ್ವೇಷ, ಅಸಹನೆ, ಅಜ್ಞಾನ, ಅಹಂಕಾರ, ಅಸತ್ಯ ಇವುಗಳ ಮೇಲೆ ವಿಜಯಿ ಸಾಧಿಸುವ ದಸರಾ. ದಸರಾ ಹಬ್ಬದ ಆಧ್ಯಾತ್ಮಿಕ ರಹಸ್ಯ: ದಶ ಪ್ಲಸ್ ಹರ ಅಂದರೆ ದಸರಾ ಅಂದರೆ ದಶ ಹತ್ತು ದುರ್ಗುಣಗಳು ನಾಶವಾದ ದಿನ. ರಾಮ ರಾವಣ ಯುದ್ಧವು ನಮ್ಮೊಳಗಿನ ಸತ್ಯ ಅಸತ್ಯ ಯುದ್ಧ. ರಾಮ ಅಂದರೆ ಆತ್ಮದ ಶಕ್ತಿ, ಸೀತಾ ಅಂದರೆ ಶುದ್ಧ ಮನಸ್ಸು, ರಾವಣ ಅಂದರೆ ದುರ್ಗುಣ. ಸತ್ಯ, ಜ್ಞಾನ ಮತ್ತು ದೈವಿ ಶಕ್ತಿ ಸಹಾಯದಿಂದ ಆತ್ಮವು ದುರ್ಗುಣಗಳನ್ನು ಜಯಿಸಿದಾಗ ಅದು ನಿಜವಾದ ವಿಜಯದಶಮಿ. ಮುಖ್ಯ ಸಾರಾಂಶ ಏನೆಂದರೆ, ನವರಾತ್ರಿ ಆತ್ಮಶಕ್ತಿಯ ಜಾಗೃತಿ, ನವದುರ್ಗಾ ಸದ್ಗುಣಗಳ ಅವತಾರ, ದಸರಾ ದುರ್ಗುಣಗಳ ನಾಶ, ಸದ್ಗುಣಗಳ ವಿಜಯಿ. ಈ ಹಬ್ಬ ನಮಗೆ ಕಲಿಸುವ ಸಂದೇಶ: ಆತ್ಮಶಕ್ತಿ, ಭಕ್ತಿಶಕ್ತಿ ಮತ್ತು ಜ್ಞಾನಶಕ್ತಿ ಮೂಲಕ ದುರ್ಗುಣಗಳ ಮೇಲೆ ಸದ್ಗುಣಗಳ ವಿಜಯ ಸಾಧಿಸಿರಿ. ಈ ಬಾರಿ ದಸರಾ ಹಬ್ಬವನ್ನು ಕೇವಲ ಆಚರಿಸದೆ ಅದರ ಆಧ್ಯಾತ್ಮಿಕ ಅರ್ಥವನ್ನು ಜೀವನದಲ್ಲಿ ಜಾರಿ ಮಾಡಿ ನಿಜವಾದ ವಿಜಯಿ ಆಗೋಣ.